ಸರ್ಕಾರಿ ಹಾಸ್ಟೆಲ್ನಲ್ಲಿ ಹುಳು ಮಿಶ್ರಿತ ಆಹಾರ ಪೂರೈಕೆ ಆರೋಪ, ವಾರ್ಡನ್ ನಿರ್ಲಕ್ಷ್ಯದಿಂದ ಕಳಪೆ ಆಹಾರ ಪೂರೈಕೆ ಆರೋಪ ಕೇಳಿಬಂದಿದೆ. ಬಳ್ಳಾರಿ ನಗರದ ಅಂಬೇಡ್ಕರ್ ವಸತಿ ನಿಲಯ ನಂಬರ್ 3 ಅವಾಂತರಗಳಾಗಿದೆ ಅಂತೆ. ಸರ್ಕಾರಿ ಹಾಸ್ಟೆಲ್ನ ಆಹಾರ ದಾಸ್ತಾನಿನಲ್ಲೂ ಕೂಡ ಕೀಟ ಹಾಗೆ ಹುಳುಗಳು ಓಡಾಡ್ತಾ ಇದ್ದಾವೆ. ವಾರ್ಡನ್ ತಿನ್ನಿಸ್ರಿ ಅದನ್ನ ಹೋಗಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತಿನ್ನಿಸಿ. ಅಂಬೇಡ್ಕರ್ ನಿಗಮ ಏನಿದೆ ಅದರ ಅಧೀನದಲ್ಲಿ ನಡೆಯುವಂಥ ಕೆಲವೊಂದಿಷ್ಟು ಹಾಸ್ಟೆಲ್ಗಳು, 200ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿರುವಂಥ ಹಾಸ್ಟೆಲ್ ಇದು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೊಟ್ಬಿಡಿ, ಹುಳು ಗಿಳು ಎಲ್ಲ ಅವ್ರ ಫ್ಯಾಮಿಲಿಯವರು ಕೊಡಿ, ಅವ್ರ ಮಕ್ಕಳೆಲ್ಲ ತಿನ್ನಲಿ. ಇವ್ರ ಮಕ್ಕಳೆಲ್ಲ, ಇವರು ಹಾಸ್ಟೆಲಿರೋರು,
ಕೊಟ್ಟಿಲ್ಲ, ಒಂದೇನೋ ಬಳಕೆ ಮಾಡಿ.
ಅವ್ರ ಮಕ್ಕಳು ಮಾತ್ರ ಮಕ್ಕಳು. ಕೀಟ ಹುಳುಗಳ ಕಾಟ ನೋಡ್ತಾ ಇದ್ದೀವಿ, ಭಾಳ ಕಣ್ಣಿಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾವೆ ನೋಡಿ. ಇಂಥ ಊಟ ಉಣ್ಬೇಕು ಪಾಪ ಮಕ್ಕಳು.
ಬಿಡು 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 ಬಿಡು, ಕೈ ಬಿಡು. ನೀನು ಕೈ ಯಾಕೆ ಹಾಕ್ತೀಯ?
ಏನೋ ಸರ್ಕಾರದಿಂದ ಫ್ರೀಯಾಗಿ ಸಿಗುತ್ತೆ ಅಂಥೇಳಿ ಅದು ಪುಕ್ಸೆಟೇನಿಲ್ಲ, ಸಿಕ್ಕಾಪಟ್ಟೆ ಪರ್ಸೆಂಟೇಜ್ ಮಾಡಿರ್ಬೇಕು, ಅಂಥವ್ರಿಗೆ ಅವಕಾಶ ಮಾತ್ರ ಸಿಗೋದಿಲ್ಲ ಹಾಸ್ಟೆಲ್ಗಳಲ್ಲಿ. ಇಲ್ಲಿ ನೋಡಿದ್ರೆ ಈಗ ಊಟದಲ್ಲಿ ಹುಳುಗಳು ಓಡಾಡ್ತಾ ಇರುವಂಥ ಆರೋಪ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಊಟದ ತಟ್ಟೆಯಲ್ಲಿ ಹುಳುಗಳು ಕಂಡು ಬಂದರೂ ಕೂಡ ಅಧಿಕಾರಿಗಳು ಕೇರೆ ಮಾಡ್ತಾ ಇಲ್ಲ. ಟೋಕನ್ ಇದ್ದರೆ ಮಾತ್ರ ಊಟ ಕೊಡ್ತಾರಂತೆ. ಇದು ವಿದ್ಯಾರ್ಥಿಗಳು ತೋಡ್ಕೊಂಡಿರುವಂಥ ಅಳಲಾಗಿದೆ. ಟೋಕನ್ ಇಲ್ಲ ಅಂತಂದರೆ ಉಪವಾಸ ಮಲಗಬೇಕು. ಗುಣಮಟ್ಟದ ಆಹಾರ, ಮೂಲ ಸೌಕರ್ಯ ಕೇಳಿದ್ರೆ ಉಡಾಫೆ ಉತ್ತರ ಕೊಡ್ತಾರೆ ವಾರ್ಡನ್ಗಳು. ಮೂಲ ಸೌಕರ್ಯ ಒದಗಿಸದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ರೇಷನ್ ಶೂಟ್ ಮಾಡ್ರಿ, ರೇಷನ್ ಕಾರ್ಡ್ ತೋರಿಸ್ಲಿ ಅವರು. ಅಕ್ಕಿ, ರವಾ ಆಮೇಲೆ ಏನೇನು ಇದಾವಲ್ಲ ಅವನ್ನೆಲ್ಲ ಹೋಗಿ ಚೆಕ್ ಮಾಡಿ ತೋರಿಸಿ ಎಲ್ಲರೂ.
ನೋಡಿ, ಪ್ರಶ್ನೆ ಮಾಡೋ ಹಾಗಿಲ್ಲ. ಪ್ರಶ್ನೆ ಮಾಡಿದ್ರೆ ಟಾರ್ಗೆಟ್ ಮಾಡ್ತಾರೆ, ಊಟ ಕೊಡೋಂಗಿಲ್ಲ ಅವನಿಗೆ. ಟೋಕನ್ ಕೇಳ್ತಾರೆ, ಟೋಕನ್ ಇಲ್ಲ ಅಂದರೆ ಮುಗೀತು, ಹಾಗೆ ಮಲ್ಕೊಂಡ್ಬಿಡೋದು. ಆ ಬೇಳೆ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಎಲ್ಲ ರೇಷನಲ್ಲೂ ಕೂಡ ಹುಳುಗಳ ಕಾಟ ತುಂಬಿ ತುಳುಕ್ತಾ ಇದೆ ಹುಳುಗಳು. ಒಗ್ಗರಣೆ ಹಾಕಿ ಕೊಟ್ಬಿಡಿ ಅವರಿಗೆ, ಹುಳುಗಳದ್ದು ಅಧಿಕಾರಿಗಳಿಗೆ ಕಷ್ಟ ಗೊತ್ತಾಗಲಿ.
ಸರ್, ಇದು ಬಾಕ್ಸ್ ಸ್ಟಾಕ್ ಇದೆಯಲ್ಲ ಸರ್ ಇವಾಗ?
ಸರ್ಕಾರಿ ಸಂಬಳ ತೆಗೆದುಕೊಳ್ತಾರೆ, ಆದರೆ ಸರಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಡೋಕ್ಕಾಗೋದಿಲ್ಲ. ಸರ್ಕಾರದಿಂದ ಅನುದಾನ ಖಂಡಿತವಾಗ್ಲೂ ಬಂದಿರುತ್ತೆ.
ಕರೆಂಟ್ ಹೋದ್ ಬೆಳಗ್ಗಿಂದ ಇಲ್ಲ ಕರೆಂಟ್.
ಏನು ಸ್ಟಾಕ್ ಇಟ್ಕೊಂಡು ಏನು ಮಾಡ್ತಾ ಇದ್ದಾರೆ ಇವರು? ಅದನ್ನು ಸರಿಯಾಗಿ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ. ಇದು ಬಳ್ಳಾರಿ ನಗರದಲ್ಲಿರುವಂಥ ಅಂಬೇಡ್ಕರ್ ವಸತಿ ನಿಲಯ. ವಾರ್ಡನ್ ನಿರ್ಲಕ್ಷ್ಯ. ವಾರ್ಡನ್ ಏನು ಮನೆ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಅಲ್ಲಿ ಹಾಸ್ಟೆಲ್ ಕೆಲಸ ಮಾಡ್ತಾ ಇದ್ದೀರಾ? ಹಾಸ್ಟೆಲಲ್ಲಿ ಇರೋದೇ ಇಲ್ಲ ಅನ್ನುವಂಥ ಆರೋಪಗಳು ಮಾಡ್ತಾ ಇದ್ದಾರೆ ಅಲ್ಲಿ ವಿದ್ಯಾರ್ಥಿಗಳು. ಹಾಗಾಗಿನೇ ಈ ಕೂಡಲೇ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅಲ್ಲಿ ಹಾಸ್ಟೆಲಿಗೆ ಹೋಗಬೇಕು, ವಾರ್ಡನ್ಗಳಿಗೆ ತರಾಟೆ ತೆಗೆದುಕೊಳ್ಬೇಕು, ಗುಣಮಟ್ಟದ ಆಹಾರವನ್ನು, ಸೌಕರ್ಯವನ್ನು ಆ ವಿದ್ಯಾರ್ಥಿಗಳಿಗೆ ಕಲ್ಪಿಸಿಕೊಡಬೇಕು. ಯಾಕಂತ ಹೇಳಿದರೆ ಸರ್ಕಾರದಿಂದ ಸಮಾಜ ಕಲ್ಯಾಣ ಇಲಾಖೆಗೆ ನೂರಾರು ಕೋಟಿ ಅನುದಾನ ಹೋಗುತ್ತೆ. ಅದರ ಅಡಿಯಲ್ಲಿ ಬರುವಂಥ ಹಾಸ್ಟೆಲ್ಗಳು ಇವೆಲ್ಲ ಎಲ್ಲ ಗ್ರಾಮೀಣ ಭಾಗದ ಪ್ರತಿಭೆಗಳಲ್ಲಿ ಓದ್ತಾ ಇರ್ತಾರೆ. ಎಂಥ ಕಷ್ಟ ಇದ್ದರೂ ಕೂಡ ಈ ರೀತಿ ಆಹಾರವನ್ನು ಕೊಟ್ಟರೆ ಖಂಡಿತವಾಗ್ಲೂ ಅವರ ಭವಿಷ್ಯಕ್ಕೆ ಹೊಡೆತ ಬೀಳುತ್ತೆ.
ಅಂದರೆ ಪ್ಲಾಸ್ಟಿಕ್ ಪೇಪರು, ಲಬ್ಬರು, ಹುಳಗಳು ಅಂದರೆ ಬಾಲ್ ಹುಳ ಅದು ಮತ್ತು ಸೊಳ್ಳೆ ಗಿಳ್ಳೆ ಏನಾರು ಬಿದ್ದಿರ್ತಾವೆ ಸರ್. ಅವ್ರಿಗೆ ಹೋಗಿ ಕೇಳಿದ್ರೆ ಆಂಟಿ ಅವ್ರು ಏನು ಹೇಳ್ತಾರೆ ಸರ್, ಇವತ್ತು ಬೆಳಿಗ್ಗೆ ಆಗಿರೋ ಇನ್ಸಿಡೆಂಟ್ ಇದು, ಬೆಳಿಗ್ಗೆ ಹೋಗಿ ಕೇಳಿದ್ರೆ ಅದು ಕುದ್ಕಂತಿರ್ತಾವಪ್ಪ, ಅದ್ರ ಜೊತೆಗೆ ಈ ಸಲ ಕಂಡೈತೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಸರ್. ಅಂದರೆ ಏನಾದರೆ ಏನು ಪ್ರಾಬ್ಲಮ್ ಇಲ್ಲ ಏನಂತಂದರೆ ನೆಕ್ಸ್ಟ್ ಟೈಮ್ ನೋಡ್ಕೊಂತೀವಿ ಅಂತ ಹೇಳಿ ಕಳಿಸಿದ್ರು ಸರ್. ಮತ್ತು ಊಟದ ವಿಚಾರದಾಗ ಅಂದರೆ ಟೋಕನ್ ಸಿಸ್ಟಮ್ ಸರ್. ಫಸ್ಟ್ ಬೆಳಿಗ್ಗೆ ಟೋಕನ್, ರಾತ್ರಿ ತಂಬಾಕಿಲ್ಲ ಅಂದರೆ ಊಟ ಇಲ್ಲ ಹುಡುಗರಿಗೆ. ಒಂದು ವೇಳೆ ಒಬ್ಬರು ಹಾಸ್ಟ್ಲಿಗೆ ಬಂದು ಹೋಗಿರ್ತಾರೆ ಸರ್, ಹೊರಗಡೆ ಹೋಗಿರ್ತಾರೆ, ಸಾಯಂಕಾಲ ಟೈಮ್ ಊಟ ಹಾಸ್ಕೋಬೇಕಂತ ಬಂದಿರ್ತಾರಲ್ಲ ಸರ್, ಅಂದರೆ ಅವ್ರಿಲ್ಲ ನಾವು ಹಾಸ್ಕೊಂತೀವಿ ಅಂತ ಹೇಳಿದ್ರೆ ಅವ್ನು ತಂಬಾಕಿಲ್ಲ ಎದಕ್ಕೆ ಹಾಕ್ಬೇಕು ಹಂಗೆ ಹಿಂಗೆ ಅಂತ ನಮ್ಮ ತಾಗೆ ಹೊರಟಾಗಿ ಮಾತಾಡ್ತಾರೆ ಸರ್ ಇನ್ಚಾರ್ಜ್ ಅವರು. ವಾರ್ಡನ್ ಸರ್ ಏನು ಮಾತಾಡಲ್ಲ ಸರ್ ಹಂಗೇನು ಹೊರಟಾಗಿ. ಅವರು ವಾರ್ಡನ್ ಸರ್ ಇದ್ದರೆ ಸುಮ್ಮನೆ ಹಾಕಿ ಕಳಿಸ್ತಾರೆ ಸರ್ ಅವ್ರು ಹೇಳಿದರೆ, ಇಲ್ಲಾಂದರೆ ಹಾಕಿ ಕಳಿಸಲ್ಲ ಸರ್. ಸಂಡೇ ಸಂಡೇ ಅವರು ಟೋಕನ್ ಸಿಸ್ಟಮ್ ಅಂತ ಹೇಳ್ತಾರೆ ಸರ್. ಟೋಕನ್ ಬರೀ 2 ದೋಸೆ ಯಾರಿಗೆ ಆಗ್ತದೆ ಸರ್? ಯಾವುದೇ ಒಂದು ವಿದ್ಯಾರ್ಥಿ ತಗೋ ಕೇಳ್ರಿ ಸರ್. ಇವಾಗ ಚಿಕ್ಕ ಹುಡುಗರಿಗೂ 2 ದೋಸೆ, ಅದೇ 20 ವರ್ಷ ಬಂದಿರೋರ್ಗೆ 2 ದೋಸೆ ಹೆಂಗಾಗ್ತದೆ ಸರ್? ಅದು ಕೂಡ ಪೇಪರ್ ಹಾಕ್ದಂಗೆ ಆಗ್ತಾರೆ ಸರ್. ಅದು ಒಂದು ಎಣ್ಣೆ ಇರಲ್ಲ ಏನಿಲ್ಲ, ನೀಟ್ನೆಸ್ ಕೂಡ ಮೇಂಟೈನ್ ಮಾಡಲ್ಲ ಸರ್. ಅರ್ಧ ಕಡೆ ಬೆಂದಿರುತ್ತೆ, ಅರ್ಧ ಕಡೆ ಬೆಂದಿರಲ್ಲ. ಚಪಾತಿ ವಿಚಾರಕ್ಕೆ ಬಂದರು ಅದೇ. ಮತ್ತು ಕ್ಲೀನ್ನೆಸ್ ಕೂಡ ಇರಂಗಿಲ್ಲ ಸರ್. ವಾರಕ್ಕೊಂದ್ಸಲ ಮಾಡ್ತೀವಿ, ವಾರಕ್ಕೊಂದ್ಸಲ ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ವಾರಕ್ಕೊಂದ್ಸಲ ಬಂದು ಸ್ವಲ್ಪ ಕಸ ನೀಟಾಗಿ ಅನ್ರಿ, ಅಲ್ಲಿ ಮಂಚದ ಕೆಳಗೆಲ್ಲ ಕಸ ಐತೆ ಅಂತ ಅನ್ಕೊಳ್ರಿ ಅಂದರೆ ಏ ಅದನ್ನ ಯಾರು ಅಂತಾರಪ್ಪ, ನಾವು ಅನ್ನೋದೇ ಹೆಚ್ಚು ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ ಸರ್.
ಈ ವಾರ್ಡನ್ ದಿನ ಬರ್ತಾರಾ ಇಲ್ಲಿ?
ವಾರ್ಡನ್ ಸರ್ ಇವಾಗ ಒಂದು 15 ದಿನದಿಂದ ದಿನ ಬಂದಿಲ್ಲ ಸರ್. ಅವಾಗ ಅದಕ್ಕಿಂತ ಮುಂಚೆ ಕೂಡ ಏನು ದಿನ ದಿನ ಬರಲ್ಲ ಸರ್, ಅವಾಗ ಅವಾಗ ಬರ್ತಾರೆ ಸರ್. ನಾವು ಇಲ್ದಾಗ ಬರ್ತಾರೇನೋ ಗೊತ್ತಿಲ್ಲ ಸರ್. ನಾವು ಕಾಲೇಜ್ಗೆ ಹೋದಾಗ ನಾರ್ಮಲಾಗಂತೂ ನಮಗೆ ಕಾಣಲ್ಲ ಸರ್ ಜಾಸ್ತಿ. ಯಾವಾಗ ಒಂದ್ಸಲ ಊಟದ ಟೈಮಿಗೆ ಬರ್ತಾರೆ ಸರ್ ಅಷ್ಟೇ. Night time most of all time ಇದು ಬುಧವಾರ ದಿನ ಬರ್ತಾರೆ ಸರ್.
ಊಟ ಹೆಂಗೆ ಟೇಸ್ಟ್ ಇರುತ್ತಾ ಹೆಂಗೆ?
ಊಟ ಅಸಲು ಟೇಸ್ಟ್ ಇರಲ್ಲ ಸರ್, ಏನಿರಲ್ಲ ಸರ್, ಪೂರಾ ಕಳಪೆ.
ಏನು ಇರೋದೇ ಪೂರ ಕಳಪೆನೆ. ಈ ಜನರಿಗೆ ನಿಮ್ಮ ಸಮಸ್ಯೆ ತುಂಬ ಆಗ್ತಾ ಇದೆ.
ಹ್ಞೂ ಸರ್, ಊಟದ್ದೇ ಸರ್ ಭಾಳ ಇವಾಗ ಹುಡುಗರೆಲ್ಲ.
ಏನು ನಮ್ಮ ವಿದ್ಯಾರ್ಥಿಗಳು ಏನು ನಿಲಯದಲ್ಲಿ ವಾರ್ಡನ್ ಸರಿಯಾಗಿರಲ್ಲ, ಸರಿಯಾಗಿ ಬರ್ತಾ ಇಲ್ಲ, ಆಮೇಲೆ ರೇಷನ್ ರೂಮು ಸರಿಯಾಗಿ ನೀಟಾಗಿ ಇಟ್ಟಿಲ್ಲ ಅಂತ ಏನು ಕಂಪ್ಲೇಂಟ್ ಮಾಡಿದ್ದಾರೆ. ಈ ಬಗ್ಗೆ ನಾವು ಇನ್ನೊಂದು ವಾರದೊಳಗೆ ಕ್ರಮ ತಗೋತೀವಿ, ಅದನ್ನೆಲ್ಲ ಸರಿಪಡಿಸ್ತೀವಿ ಅಂತ ತಮ್ಮಲ್ಲಿ ಹೇಳ್ತಾ ಇದ್ದೀವಿ. ಆಮೇಲೆ ಸರ್ವೆಗೆ ಹಾಕಿದ್ದಾರೆ, ಎಲ್ಲ ನಿಲಯ ಪಾಲಕರನ್ನು ಸರ್ವೆ ಸಮೀಕ್ಷೆಗೆ ತೆಗೆದುಕೊಂಡಿರೋದ್ರಿಂದ ನಿಲಯಕ್ಕೆ ಬಂದು ಇಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಆಮೇಲೆ ಸರ್ವೆ ಮಾಡಿ ಕೂಡ ಇಲ್ಲಿ ನಿಲಯದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಸಮೀಕ್ಷೆ ಕಾರ್ಯದಲ್ಲಿ ತೊಡಗಿದ್ದಾರೆ. ಆದ್ರೂ ನಿಲಯದ ಕಡೆ ಬಂದು ಹೋಗ್ತಾ ಇದ್ದಾರೆ. ಏನು ಸಣ್ಣ ಪುಟ್ಟ ಸಮಸ್ಯೆಗಳಾಗಿದ್ದಲ್ಲೇ ಅದನ್ನೊಂದು ವಾರದಲ್ಲಿ ನಾವು ಸರಿಪಡಿಸಿಕೊಡ್ತೀವಿ ಅಂತ ಹೇಳ್ತೀವಿ ತಮ್ಮ.
ಮೇಡಮ್, ಈಗ ಟೋಕನ್ ಸಿಸ್ಟಮ್ ಮಾಡಿದಿರಾ, ನೀವು ಇಲ್ಲಿ ಅಷ್ಟೇ ಮಾಡಿದಿರೋ, ಜಿಲ್ಲೆಯಾದ್ಯಂತ ಇದೋ, ನಿಮ್ಗೆ ಯಾರಾದರೂ ಅಧಿಕಾರಿಗಳು ಇವ್ರು ಹೇಳಿದ್ರಂತ ಮಾಡಿದ್ರ ಇದನ್ನ ನೀವು ಹೇಗೆ ತಗೋತೀರಾ ಮೇಡಮ್?
ಟೋಕನ್ ಸಿಸ್ಟಮ್ ಏನಿಲ್ಲ ಸರ್. ಅನಧಿಕೃತ ವ್ಯಕ್ತಿಗಳು ಬಂದು ನಿಲಯದಲ್ಲಿ ವಾಸ ಮಾಡೋದು, ಆಮೇಲೆ ಊಟ ಮಾಡೋದು, ಇವೆಲ್ಲ ಮಾಡೋದ್ರಿಂದ ಒಂದು ನಿಯಂತ್ರಣಕ್ಕೆ ತರೋದಕ್ಕೋಸ್ಕರ ನಾವು ಮಾಡ್ಕೊಂಡಿರೋದು ಇದನ್ನು.
ಈಗ ಟೋಕನ್ ಸಿಸ್ಟಮ್ ಅಲ್ಲಿ ಊಟ ಸಿಗ್ತಾ ಇಲ್ಲ.
ಅಲ್ಲ ಮೇಡಮ್, ಈಗ ನಿಯಂತ್ರಣಕ್ಕೆ ನೀವು ಮುಂಚೆನೆ ಯಾಕಂದ್ರೆ ಸೆಕ್ಯೂರಿಟಿಗಳು ಇಡಬೇಕಿತ್ತು, ಈ ಹೊರಗಿನ ವ್ಯಕ್ತಿಗಳು ಬರ್ತಾ ಇದ್ದಾರೆ, ನೀವ್ ಯಾಕೆ ಬಿಡ್ತೀರಿ ಮೇಡಮ್ ಅಂತ?
ಸರ್, ಸೆಕ್ಯೂರಿಟಿಗಳು ಇರ್ತಾರೆ, ಸೆಕ್ಯೂರಿಟಿಗೆ ಬೆದರಿಕೆ ಹಾಕ್ತಾರೆ, ಹೊಡಿಯೋಕೆ ಹೋಗ್ತಾರೆ, ಈ ಥರ ಮಾಡ್ತಿದ್ದಾರೆ. ಹಿಂಗೆಲ್ಲ ಆಗೋದ್ರಿಂದ ನಮಗೆ ಗೊತ್ತಾಗೋದಿಲ್ಲ. ಕೆಲವೊಬ್ಬರಿಗೆ ಈಗ ಬರ್ತಾರೆ, ನಮಗೆ ಅವ್ರ ಫ್ರೆಂಡ್ಸ್ನೆಲ್ಲ ಕರ್ಕೊಂಡ್ಬರ್ತಾರೆ, ಊಟ.